ನಂದಿನಿ ಗುಣಮಟ್ಟಕ್ಕೆ ಹೆಸರುವಾಗಿರ್ತಂಥದ್ದು. ಸೊ ನಮ್ಮಲ್ಲಿ ಯಾವುದೇ ವಿಧವಾದಂಥ ಅಡಲ್ಟ್ರೇಷನ್ ಆಗಲಿ ಯಾವುದನ್ನು ಕೂಡ ನಾವು ನಂದಿನಿ ಪ್ರಾಡಕ್ಟ್ಸ್ಗಳು ಮಾಡುವಂಥ ಸಂದರ್ಭದಲ್ಲಿ ನಾವು ಯಾವುದನ್ನು ಕೂಡ ಮಾಡೋದಿಲ್ಲ. ಕೆಲವು ಕಿಡಿಗೇಡಿಗಳು ಸಾಮಾಜಿಕ ಸೋಷಿಯಲ್ ಮೀಡಿಯಾದಲ್ಲಿ ಆಗಿಂದಾಗೆ ಆಗಿಂದಾಗೆ ಇಲ್ಲ ಸಲ್ಲದ ಅಪಪ್ರಚಾರಗಳನ್ನು ಮಾಡ್ತಾ ಇರ್ತಾರೆ. ಅದ್ರ ಬಗ್ಗೆ ಒಕ್ಕೂಟದಲ್ಲಿ ಆಡಳಿತ ಮಂಡಳಿ ಸಭೆ ಕರೆದಂಥ ಸಂದರ್ಭದಲ್ಲಿ ಚರ್ಚೆ ಮಾಡಿ ಅದನ್ನು ಮುಂದಿನ ನಿರ್ಣಯವನ್ನ, ತೀರ್ಮಾನವನ್ನ ನಾವು ತೆಗೆದುಕೊಳ್ತೇವೆ. ನಂದಿನಿ ಯಾವತ್ತೂ ಕೂಡ ಗುಣಮಟ್ಟದಿಂದ ಹಿಂದೆ ಸರಿದಿಲ್ಲ. ನಮ್ಮ ಎಷ್ಟೇ ನಷ್ಟ ಆದರೂ ಕೂಡ ಯಾವತ್ತೂ ಕೂಡ ನಾವು ಗ್ರಾಹಕರಿಗೆ ಮತ್ತು ರೈತರಿಗೆ ಅನ್ಯಾಯ ಮಾಡೋ ರೀತಿಯಲ್ಲಿ ನಂದಿನಿ ಕೆಲಸ ಮಾಡಿಲ್ಲ. ಮುಂದಕ್ಕೂ ಕೂಡ ಆ ಗುಣಮಟ್ಟವನ್ನು ಕಾಪಾಡುವಂತ ಕೆಲಸ ನಂದಿನಿ ಮಾಡ್ತಾರೆ. ನಂದಿನಿ ಗುಣಮಟ್ಟಕ್ಕೆ ಹೆಸರುವಾಗಿರ್ತಂಥದ್ದು. ಸೊ ನಮ್ಮಲ್ಲಿ ಯಾವುದೇ ವಿಧವಾದಂಥ ಅಡಲ್ಟ್ರೇಷನ್ ಆಗಲಿ ಯಾವುದನ್ನು ಕೂಡ ನಾವು ನಂದಿನಿ ಪ್ರಾಡಕ್ಟ್ಸ್ಗಳು ಮಾಡುವಂಥ ಸಂದರ್ಭದಲ್ಲಿ ನಾವು ಯಾವುದನ್ನು ಕೂಡ ಮಾಡೋದಿಲ್ಲ. ಕೆಲವು ಕಿಡಿಗೇಡಿಗಳು ಸಾಮಾಜಿಕ ಸೋಷಿಯಲ್ ಮೀಡಿಯಾದಲ್ಲಿ ಆಗಿಂದಾಗೆ ಆಗಿಂದಾಗೆ ಇಲ್ಲ ಸಲ್ಲದ ಅಪಪ್ರಚಾರಗಳನ್ನು ಮಾಡ್ತಾ ಇರ್ತಾರೆ. ಅದ್ರ ಬಗ್ಗೆ ಒಕ್ಕೂಟದಲ್ಲಿ ಆಡಳಿತ ಮಂಡಳಿ ಸಭೆ ಕರೆದಂಥ ಸಂದರ್ಭದಲ್ಲಿ ಚರ್ಚೆ ಮಾಡಿ ಅದನ್ನು ಮುಂದಿನ ನಿರ್ಣಯವನ್ನ, ತೀರ್ಮಾನವನ್ನ ನಾವು ತೆಗೆದುಕೊಳ್ತೇವೆ. ನಂದಿನಿ ಯಾವತ್ತೂ ಕೂಡ ಗುಣಮಟ್ಟದಿಂದ ಹಿಂದೆ ಸರಿದಿಲ್ಲ. ನಮ್ಮ ಎಷ್ಟೇ ನಷ್ಟ ಆದರೂ ಕೂಡ ಯಾವತ್ತೂ ಕೂಡ ನಾವು ಗ್ರಾಹಕರಿಗೆ ಮತ್ತು ರೈತರಿಗೆ ಅನ್ಯಾಯ ಮಾಡೋ ರೀತಿಯಲ್ಲಿ ನಂದಿನಿ ಕೆಲಸ ಮಾಡಿಲ್ಲ. ಮುಂದಕ್ಕೂ ಕೂಡ ಆ ಗುಣಮಟ್ಟವನ್ನು ಕಾಪಾಡುವಂತ ಕೆಲಸ ನಂದಿನಿ ಮಾಡ್ತಾರೆ.